ಕೈ ಬಿಡಿ ಗಂಗಾ.
ಭಾಸ್ಕರ್,
ಇಂಥ ಹೊತ್ತಿನಲ್ಲಿ ಕಣ್ಣ ಮುಚ್ಚಾಲೆ ಆಡುವುದು
ಏನು ಅಂತ ಕೇಳ್ತಾ ಇದ್ದೀರಾ? ನಿಮ್ಗೊಂದು ತುಂಬಾ ಸಂತೋಷವಾದ ವಿಷಯ ಇದೆ. ಏನ್ ಗೊತ್ತಾ? ನೀವು ಅಪ್ಪ ಆಗ್ತಾ ಇದ್ದೀರಾ.
ಏನು, ನಾನು ತಂದೆ ಆಗ್ತಾ ಇದ್ದೇನೆ ಗಂಗಾ?
ಹೌದು
ನಿನಗೇನು ಬಹುಮಾನ ಬೇಕು ಕೇಳು ಗಂಗಾ, ನಾನು ಕೊಡುತ್ತೇನೆ.
ರೀ, ನಿಮ್ಮ ಪ್ರೀತಿಯ ಸಂಕೇತವಾಗಿ ನನ್ನ ಉದರದಲ್ಲಿ ನಿಮ್ಮ ವಂಶದ ಕುಡಿ ಬೆಳೀತಾ ಇದೆ. ಅದಿರ್ಬೇಕಾದ್ರೆ ಇನ್ನೇನ್ ಬೇಕು ಹೇಳಿ ನನಗೆ.
ಗಂಗಾ ಗಂಗಾ ಗಂಗಾ, ಎಂತ ಸಮೃದ್ಧಿ ಹೆಂಡತಿ ಸಿಕ್ಕಿಬಿಟ್ಟಲೆ ನನ್ನ ಬಾಳಿಗೆ.
ಆಹಾ, ಮೊದ್ಲು ತಣ್ಕೊಂಡಿದ್ದೀರಾ, ಊಟ ಮಾಡಿ, ಆಮೇಲೆ ನನ್ನ ವರ್ಣನೆ ಮಾಡೋರಂತೆ.
ಹಸುವಿನ ತೃಷೆ ನೀಗಿಸುವ ವಿಷಯವನ್ನೇ ನನಗರ್ಪಿಸಿದೆ ಎಂದಾಗ ನನಗೇತಕ್ಕೆ ಬೇಕು ಗಂಗಾ ಊಟ, ನನಗೇತಕ್ಕೆ ಬೇಕು? ಆ ಸೂರ್ಯನ ಮುಖವನ್ನೇ ಮರೆಯಾಗಿಸಿ ಸಿರಿಗೊಂಚು ಮಾವು ತೆನೆಬಾಗಿದ ಈ ಗಿಡದ ಬುಡಕ್ಕೆ ಅಡಿಪಾಯ ಹಾಕಿ ಕೂಡಿ ಹಾಡೋಣ ಬಾರೆ.
ಆಹಾ.
ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ.
ಊಟ ಮಾಡುವಂತೆ ಊಟ ಕೊಡ್ತೀನಿ.
ಊಟ ಆಮೇಲೆ ಮಾಡುತ್ತೇನೆ ಗಂಗಾ.
ಹಾ,
ಹೊಲದ ಬೆಳೆಯನ್ನು ಹಾಳು ಮಾಡುತ್ತಿರುವ ಈ ಗಿಡವನ್ನೇ ಕಡಿದು ಬಿಡುತ್ತೇನೆ.
ಸರಿ ಅಂತ.